ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬೇರೆಯವರ ಮನೆಯನ್ನ ಹಾಳು ಮಾಡ್ತಾ ಜನರ ದುಡ್ಡನ್ನು ತಿಂದು ತೆಗಿದ್ದ ಒಂದು ಕುಟುಂಬ ಈಗ ಬೀದಿಗೆ ಬರ್ತಾ ಇದೆ. ಅಂದರೆ ಅವರೇ ಮಾಡಿಕೊಂಡಿದ್ದ ಎಡವಟ್ಟುಗಳನ್ನ, ಅಕ್ರಮಗಳನ್ನ ಅವರೇ, ಅವರ ಕುಟುಂಬದವರೇ ಈಗ ed ತನಿಖೆಯನ್ನ ಮಾಡಬೇಕು ಅನ್ನೋ ದೂರನ್ನ ಕೊಟ್ಟಿದ್ದಾರೆ. ಇದ್ಯಾವುದು ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದೀರಾ? ಒಂದು ಕಾಲದಲ್ಲಿ ಏನು ಇಲ್ಲದೆ ರೈಲಿನ ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡು ಆಗಿನ ಮದ್ರಾಸ್ಗೆ ಬಂದು ಅಲ್ಲಿಂದ ಕೋಟಿ ಕೋಟಿ ಲೂಟಿಯನ್ನ ಮಾಡಿ 3 ಮದುವೆಗಳನ್ನ ಮಾಡಿಕೊಂಡು ತಮಿಳುನಾಡಲ್ಲಿ ಅವರದ್ದೇ ಒಂದು ಪಕ್ಷವನ್ನ ಹುಟ್ಟಿಸ್ಕೊಂಡು ಈಗ ಅವರ ಕುಲಪುತ್ರ ಮತ್ತೆ ಮೊಮ್ಮಗ ಹಿಂದೂ ಧರ್ಮ ಮತ್ತೆ ಸನಾತನವನ್ನೇ ಸರಿ ಇಲ್ಲ ಅನ್ನೋದನ್ನ ಹೇಳ್ಕೊಂಡು ಅದರಿಂದಲೇ ಮತಗಳನ್ನ ಪಡ್ಕೊಂಡು ಗೆಲ್ತಾ ಇದ್ದಾರೆ. ಆಗ ಮದ್ರಾಸ್ಗೆ ಬಂದಿದ್ದ ವ್ಯಕ್ತಿಯ ಹೆಸರು karunanidhi. ಇನ್ನು ಈಗ ಇದನ್ನ ತನಿಖೆಯನ್ನ ಮಾಡಬೇಕು ಅನ್ನೋ ದೂರನ್ನ ಕೊಟ್ಟಿರೋದು sun network ವಿರುದ್ಧ. ಕೊಟ್ಟವರು ಕೂಡ ಅದೇ ಕುಟುಂಬದ ಒಬ್ಬ ವ್ಯಕ್ತಿಯೇ. ಹಾಗಾದ್ರೆ ಈ sun network ಕರ್ಮಕಾಂಡ ಏನು, ಅದೆಷ್ಟು ಹಗರಣ ಆಗಿದೆ ಅನ್ನೋದನ್ನ ದೂರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದರಿಂದ ತಮಿಳುನಾಡಿನ ಮುಖ್ಯಮಂತ್ರಿಗೆ ಬರ್ತಾ ಇರೋ ಸಂಕಷ್ಟ ಆದ್ರೂ ಏನು? 2026ರಲ್ಲಿ ತಮಿಳುನಾಡು ಚುನಾವಣೆ ಇದ್ದಾಗ ನಡೀತಿರೋ ಬೆಳವಣಿಗೆಗಳೇನು ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ವಿಚಾರವನ್ನ ನಾವು ತಿಳ್ಕೊಳ್ಳೇಬೇಕು ಅಂದ್ರೆ ಸ್ವಲ್ಪ ಹಿಂದಕ್ಕೆ ಹೋಗಬೇಕು. ಒಬ್ಬ ವ್ಯಕ್ತಿ ತಂಜಾವೂರಿಂದ ಟಿಕೆಟೇ ಇಲ್ಲದೆ ರೈಲಿನ ಟಾಯ್ಲೆಟ್ ಒಳಗೆ ಕೂತ್ಕೊಂಡು ಕಳ್ಳನ ಹಾಗೆ ಮದ್ರಾಸ್ಗೆ ಬರ್ತಾನೆ. ಇದು ನಡೆದದ್ದು 1953ರಲ್ಲಿ. ಹಾಗೆ ಶೌಚಾಲಯದಲ್ಲಿ ಟಿಕೆಟೇ ಇಲ್ಲದೆ ಬಂದ ವ್ಯಕ್ತಿ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಅದೆಷ್ಟರ ಮಟ್ಟಿಗೆ ಹಗಲು ದರೋಡೆಯನ್ನ ಮಾಡ್ತಾನೆ ಅಂದರೆ ಅವನ 3 ಪತ್ನಿಯರು, ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದಿರು ಇನ್ನು 7-8 ತಲೆಮಾರು ಕೂತ್ಕೊಂಡು ತಿಂದರು ಕರಗದೆ ಇರೋಷ್ಟು ಲೂಟಿಯನ್ನ ಮಾಡ್ತಾನೆ. ಇದನ್ನೆಲ್ಲ ಮಾಡಿದ್ದು ಕೇವಲ ರಾಜಕಾರಣದಲ್ಲಿ, ಅದರಲ್ಲೂ ದೋಚಿದ್ದೆಲ್ಲ ಜನರ ದುಡ್ಡನ್ನೇ. ಜೊತೆಗೆ ತಮಿಳುನಾಡು ರಾಜಕಾರಣದಲ್ಲಿ ಇವನ ಕುಟುಂಬವನ್ನು ಬಿಟ್ಟು ಇನ್ಯಾರು ರಾಜಕಾರಣಿಗಳು ಇಲ್ವೇನೋ, ಇನ್ಯಾರಿಗೂ ರಾಜಕಾರಣ ಅನ್ನೋದು ಬರಲ್ವೇನೋ ಅನ್ನೋ ಹಾಗೆ ಮೆರೆದ ವ್ಯಕ್ತಿ ಈಗ ಅವನ ಕುಟುಂಬದವರೇ ಅವನ ಇಡೀ ಕುಟುಂಬವನ್ನು ನಾಶ ಮಾಡೋ ಹಂತವನ್ನು ತಲುಪಿದ್ದಾರೆ. 1953ರಲ್ಲಿ ತಂಜಾವೂರಿಂದ ಮದ್ರಾಸಿಗೆ ಬಂದ ವ್ಯಕ್ತಿಯೇ karunanidhi. ಈಗ ತಮಿಳುನಾಡಲ್ಲಿ ಮುಖ್ಯಮಂತ್ರಿ ಆಗಿರೋ MK Stalin ಅವರ ಅಪ್ಪ. ಈಗ ಅವರದ್ದೇ ಕುಟುಂಬದಲ್ಲಿ ದೊಡ್ಡದಾದ ಯುದ್ಧ ಶುರುವಾಗಿದೆ. ಅದೆಷ್ಟರ ಮಟ್ಟಿಗೆ ಅಂದರೆ karunanidhiಯ ಹಿರಿಯ ಸೋದರಿಯ ಮೊಮ್ಮಕ್ಕಳಾದ dayanidhi maran ಮತ್ತೆ kalanidhi maran ಅವರ ನಡುವೆ ಕಲಹ ಅನ್ನೋದು ಶುರುವಾಗಿದೆ. ಈಗ dayanidhi maran EDಗೆ ಮತ್ತೆ CBIಗೆ ತನಿಖೆಯನ್ನ ಮಾಡೋಕೆ ಪತ್ರವನ್ನ ಬರೆದಿದ್ದಾರೆ. ನಮ್ಮ ಕುಟುಂಬದಲ್ಲಿ kalanidhi maran 35,000 ಕೋಟಿಯ ಕಳ್ಳತನ ಮಾಡಿ ಹಗರಣವನ್ನ ಮಾಡಿದ್ದಾನೆ, ಅದರ ಕುರಿತು ಸಂಪೂರ್ಣ ತನಿಖೆ ಮಾಡಬೇಕು ಅಂತ.
ಅಲ್ಲ ರೀ, ಇಲ್ಲಿ ಯಾರಿಗೆ ಯಾರೋ ಶತ್ರು ಅಲ್ಲ, ನಮಗೆ ನಮ್ಮ ಮನೆಯವರೇ ಶತ್ರುಗಳು. ತುಂಬ ಮಿತ್ರರಾಗಿರ್ತಾರಲ್ಲ ಅವರು ದೊಡ್ಡ ಶತ್ರುಗಳು ಅನ್ನೋ ಹಾಗೆ ಇಲ್ಲಿ DMK ಪಾರುಪತ್ಯ ಇಲ್ಲದ ಹಾಗೆ ಮಾಡೋಕೆ ಅವರು ಮಾಡ್ತಾ ಇರೋ ಅನಾಚಾರ, ಹಗರಣ, ಮನೆಹಾಳು ಕೆಲಸಗಳು, ಜೊತೆಗೆ ಸನಾತನದ ಬಗ್ಗೆ ಇಲ್ಲದ ಮಾತುಗಳು, ಇವೆಲ್ಲವನ್ನ ತಡೆಯೋಕೆ ಯಾರೋ ಹುಟ್ಟಿ ಬರಬೇಕಾಗಿಲ್ಲ. ಅವರದ್ದೇ ಕುಟುಂಬದ ಇಡೀ ವಂಶವನ್ನೇ ನಾಶ ಮಾಡೋಕೆ dayanidhi maran ಮಾಡಿರೋ ಆರೋಪ, ಕೊಟ್ಟಿರೋ ದೂರುಗಳೇ ಸಾಕಾಗತ್ತೆ. ಗೆಳೆಯರೆ, ಇವತ್ತು ದಕ್ಷಿಣ ಭಾರತದ ಹಳ್ಳಿಗಳಿಗೆ ಹೋದರೆ sun network ಇಲ್ಲದ ಊರುಗಳೇ ಇಲ್ಲ. ಅದು Udaya TV, Udaya music, Udaya comedy, ಹೀಗೆ ಬಹಳಷ್ಟು ಭಾಷೆಗಳಲ್ಲಿ ಅವರ ಚಾನಲ್ಗಳು ಇವೆ. ಅದರಲ್ಲೂ 37 TV ಚಾನಲ್ಗಳು, 48 FM ಸ್ಟುಡಿಯೋಗಳು, FM ಸ್ಟೇಷನ್ಗಳು. ಇದರ ಬೆಲೆ 2003ರಲ್ಲಿ ಸುಮಾರು 300 ಕೋಟಿ ರೂಪಾಯಿಗಳಿತ್ತು. ಎಲ್ಲ ಭಾಷೆಗಳಲ್ಲೂ ಇವರ ಚಾನಲ್ಗಳು ಇವೆ. ಹಾಗಂತ ಇವರ ಮೂಲ ಉದ್ದೇಶ ಕೇವಲ ಜನರಿಗೆ ಮನೋರಂಜನೆಯನ್ನ ಕೊಡೋದಲ್ಲ, ಬದಲಾಗಿ ರಾಜಕೀಯದಲ್ಲಿ ಬೇರೆ ಶತ್ರುಗಳು ಹುಟ್ಟಿಕೊಳ್ಳದ ಹಾಗೆ, ಶತ್ರುಗಳನ್ನು ಬೆಳಗ್ಗೆ ಎದ್ರೆ ರಾತ್ರಿ ಆಗೋವರೆಗೂ ಇವರ ಪಕ್ಷವನ್ನೇ, ಕುಟುಂಬವನ್ನು ರಕ್ಷಣೆ ಮಾಡಿಕೊಂಡು ವಿರೋಧ ಪಕ್ಷವನ್ನ, ವಿರೋಧಿಗಳನ್ನ ಮಟ್ಟ ಹಾಕೋ ಕೆಲಸವನ್ನ ಈ sun network ಮಾಡಿಕೊಂಡು ಬರ್ತಾನೆ ಇದೆ. ಪಾಪ ಹಳ್ಳಿಯ ಮುಗ್ಧ ಜನರು ಈ ಚಾನೆಲ್ಗಳು ಹೇಳಿದ್ದೆ ಸತ್ಯ ಅನ್ನೋದನ್ನ ಕೂಡ ಬಹಳಷ್ಟು ಜನರು ನಂಬಿಕೊಳ್ತಾ ಇದ್ರು. ಇನ್ನು ಇವರ ಚಾನೆಲ್ಗಳನ್ನು ಬೆಳಗ್ಗೆ ಎದ್ದ ತಕ್ಷಣ ನೀವೇನಾದರೂ ಆನ್ ಮಾಡಿದರೆ ಮುಗಿದೇ ಹೋಯ್ತು. ದೇವಸ್ಥಾನದಲ್ಲಿ ಸುಪ್ರಭಾತ ಬರುತ್ತೋ ಇಲ್ವೋ, ಆದರೆ ಇವರ ಚಾನೆಲ್ಗಳಲ್ಲಿ ಮಾತ್ರ ನರೇಂದ್ರ ಮೋದಿ ಮತ್ತು amit shah ಅವರನ್ನು ವಿಲನ್ಗಳ ಹಾಗೆ ಬಿಂಬಿಸೋದೇ ಇವರ ಕೆಲಸ ಆಗಿರುತ್ತೆ. ಇನ್ನು ಈ sun network ಕೈ ಹಾಕದ ಕೆಲಸಗಳೇ ಇಲ್ಲ. ಅದರಲ್ಲೂ ರಾಜಕೀಯ ಅನ್ನೋದು ಬಂದರೆ ಇವರ ಕುಟುಂಬದವರೇ ಸಂಸತ್ ಸದಸ್ಯರು, ಮಂತ್ರಿಗಳು, ಶಾಸಕರು. ಇನ್ನು 2G ಮತ್ತು 3G ಹಗರಣ ಆಗಿತ್ತಲ್ಲ, ಅದರಲ್ಲಿ ಆರೋಪಿಗಳು ಯಾರು ಅಂದರೆ dayanidhi maran ಮತ್ತು ಈತನ ಮಲ ಸೋದರಿ ಈಗ MP ಆಗಿದ್ದಾರಲ್ಲ kanimozhi, ಇಬ್ಬರು ಕೂಡ ಜೈಲಿಗೆ ಹೋಗಿ ಬಂದವರು. ಸರಿಯಾದ ಸಮಯಕ್ಕೆ ಆಗಿನ ಸರ್ಕಾರ ಸಾಕ್ಷಿಗಳನ್ನು ಕೊಡಲಿಲ್ಲ, ಜೊತೆಗೆ ಚಾರ್ಜ್ ಶೀಟನ್ನು ಕೂಡ ಹಾಕಲಿಲ್ಲ. ಹೀಗಾಗಿ ಹೊರಗಡೆ ಬಂದರು. ಈಗ ನೋಡಿದರೆ ಮುಂದಿನ ವರ್ಷ ತಮಿಳುನಾಡು ವಿಧಾನಸಭಾ ಚುನಾವಣೆ ಇದೆ. ಇಂತಹ ಸಮಯದಲ್ಲಿ amit shah ಕೂಡ aiadmk ಜೊತೆಗೆ ಮೈತ್ರಿಯನ್ನ ಮಾಡಿಕೊಳ್ತಾರೆ. ಮೊನ್ನೆ ಯೋಗಿ ಕೂಡ ತಮಿಳುನಾಡಿಗೆ ಹೋಗಿ ಬರ್ತಾರೆ. ಆದರೆ ಈಗ ನೋಡಿದ್ರೆ ಅವರದ್ದೇ ಕುಟುಂಬದ dayanidhi maran, kalanidhi maran ಅವರ ಮೇಲೆ ಆರೋಪವನ್ನು ಮಾಡಿ ಅದರ ಜೊತೆಗೆ EDಗೆ ಬೇಕಾದ ಎಲ್ಲ ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ kalanidhi maran ಅನ್ನೋ ಕಳ್ಳ ಹೇಗೆಲ್ಲ 35,000 ಕೋಟಿಯನ್ನು ಲೂಟಿ ಮಾಡಿದ್ದಾನೆ ಅನ್ನೋದಕ್ಕೆ ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಸೆಬಿಗೆ ಪತ್ರವನ್ನು ಕೂಡ ಬರ್ಕೊಂಡಿದ್ದಾರೆ. ಹೇಗೆ ಅವರ sun network ಪಬ್ಲಿಕ್ ಲಿಮಿಟೆಡ್ ಅನ್ನೋದನ್ನ ಯಾವ ರೀತಿಯಾಗಿ ದುರುಪಯೋಗ ಮಾಡಿಕೊಳ್ತಾ ಇದ್ದಾರೆ ಎಲ್ಲವನ್ನ ಇಂಚಿಂಚು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ಇದಕ್ಕೆ ಮಧ್ಯಪ್ರವೇಶವನ್ನು ಮಾಡಿದವರು ಮಾತ್ರ gautham adani. ಯಾಕಂದ್ರೆ ಅವರ ಕುಟುಂಬವನ್ನ ಸರಿ ಮಾಡೋಕೆ ಆದ್ರೆ ಮಾಡೋದು, ಇಲ್ಲ ಅಂದ್ರೆ ಇಡೀ sun network ಅನ್ನ ಖರೀದಿ ಮಾಡೋದು ಅನ್ನೋ ಯೋಚನೆಯನ್ನ gautham adani ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ NDTVಯಲ್ಲೂ ಇಂಥದ್ದೇ ಪ್ರಕರಣ ಆದಾಗ ಇಡೀ NDTV ಮುಚ್ಕೊಂಡು ಹೋಗೋ ಸಮಯದಲ್ಲಿ ಅದನ್ನು ಉಳಿಸಿಕೊಟ್ಟಿದ್ದು ಇದೇ gautham adani. ಈಗ Sun Network ನ ಬೆಲೆ ಸುಮಾರು 65,000 ಕೋಟಿ ಅನ್ನೋದನ್ನು ಹೇಳಲಾಗ್ತಾ ಇದೆ. ಅಲ್ಲಿಗೆ ಯೋಚನೆಯನ್ನ ಮಾಡ್ರಿ, ಅದೆಷ್ಟರ ಮಟ್ಟಿಗೆ ತಮಿಳುನಾಡು ರಾಜಕಾರಣಕ್ಕೆ ಈ ಚಾನೆಲ್ಗಳನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ, ಬಳಸಿಕೊಂಡಿದ್ದಾರೆ ಅಂತ. ಅದರಲ್ಲೂ ತಮಿಳುನಾಡಲ್ಲಿ sun TVಯಲ್ಲಿ ಏನಾದರೂ ಪ್ರಸಾರ ಆದರೆ ಸಾಕು, ಅದೊಂದೇ ಸತ್ಯ, ಬೇರೆ ಮಾಧ್ಯಮಗಳು ಹೇಳಿದ್ದೆಲ್ಲ ಸುಳ್ಳು ಅನ್ನೋದನ್ನು ಜನರು ಹೇಳೋ ಮಟ್ಟಕ್ಕೆ ಬೆಳೆದು ನಿಂತಿವೆ. ಅಂತಹ ಕೆಲಸವನ್ನು ಆ ಒಂದು ನೆಟ್ವರ್ಕ್ ಮಾಡಿದೆ. ಇದೆಲ್ಲದರ ಮಧ್ಯೆ dayanidhi maran amit shah ಅವರನ್ನು ಭೇಟಿ ಮಾಡಿದ್ದಾರೆ, ಎಲ್ಲ ವರದಿಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ amit shah ಕೂಡ ವಿಶೇಷ ದಳಕ್ಕೆ ತನಿಖೆಯನ್ನು ಮಾಡೋಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ದೊಡ್ಡ ಮಟ್ಟದ ಬೆಳವಣಿಗೆಗಳು ಆಗ್ತಾ ಇವೆ. ಗೆಳೆಯರೆ, ಇಲ್ಲಿಯವರೆಗೂ ಒಂದು ನೆಟ್ವರ್ಕ್ ಅನ್ನೋದನ್ನು ಇಟ್ಕೊಂಡು ಅದರಲ್ಲಿ ರಾಜಕೀಯ ವಿರೋಧಿಗಳನ್ನೆಲ್ಲ ಕೆಟ್ಟವರು, ಕೈಲಾಗದವರು ಅನ್ನೋದನ್ನು ಬಿಂಬಿಸಿಕೊಂಡು ನಾವೇ ಇಡೀ ತಮಿಳುನಾಡಲ್ಲಿ ಉದ್ಧಾರ ಮಾಡ್ತಾ ಇದ್ದೀವಿ ಅನ್ನೋ ರೀತಿ ಬಿಂಬಿಸಿಕೊಳ್ತಾ ಇದ್ದವರು, ತಮಿಳುನಾಡು ರಾಜಕೀಯದಲ್ಲಿ ಮೆರೆದಾಡ್ತಾ ಇದ್ದವರಿಗೆ ಈಗ sun network ಇಲ್ಲ ಅಂದರೆ ಅವರ ಪರವಾಗಿ ಅದ್ಯಾವ ಮಾಧ್ಯಮಗಳು ಅದೆಷ್ಟರ ಮಟ್ಟಿಗೆ ಪ್ರಸಾರವನ್ನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆದರೂ ಈಗ ಅವರದ್ದೇ ಮಾಧ್ಯಮಗಳು ಇಲ್ಲ ಅಂದರೆ ಒಂಥರ ಹಲ್ಲು ಕಿತ್ತ ಹಾವಿನ ರೀತಿ ಆಗಿ ಹೋಗುತ್ತೆ. ಅದೇನೇ ಆದರೂ ಯಾವುದೋ ಪಕ್ಷದವರು ಯಾವುದೋ ವ್ಯಕ್ತಿ ಬಂದು ಮುಂದಿನ ಚುನಾವಣೆಗೆ DMK ಪಕ್ಷವನ್ನು ಮುಳುಗಿಸಬೇಕಾಗಿಲ್ಲ, ಅವರ ಕುಟುಂಬದವರೇ ಆ ಒಂದು ಪಕ್ಷವನ್ನು ಮುಳುಗಿಸ್ತಾರೆ ಅನ್ನೋದು ಈಗ ನಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಆದರೂ ಅಂಥದ್ದೇ ಹೊಲಸು ರಾಜಕೀಯವನ್ನು ಈಗಲೂ ಮಾಡ್ತಾನೆ ಇರ್ತಾರಾ ಅಂದರೆ ಖಂಡಿತ ಮಾಡಲೇಬೇಕು. ಯಾಕಂದರೆ ಒಂದು ನಾಯಿಯನ್ನು ಕರ್ಕೊಂಡು ಹೋಗಿ ಅದನ್ನು ಸಿಂಹಾಸನದಲ್ಲಿ ಕೂರಿಸಿದರೆ ಮಾತ್ರ ಹೇಸಿಗೆಯನ್ನು ತಿನ್ನೋದನ್ನು ಬಿಡುತ್ತೇನ್ರಿ? ಅದು ಹೇಸಿಗೆ ಕಾಣಿಸಿದ ತಕ್ಷಣ ಅಲ್ಲಿಂದ ನೆಗೆದು ತಿನ್ನೋದಕ್ಕೆ ಹೋಗಿ ಹೋಗುತ್ತಲ್ವೇ? ಅದೇ ಥರ ತಮಿಳುನಾಡಲ್ಲಿ ಇವರ ರಾಜಕೀಯ ಕೂಡ ಅದನ್ನು ಈಗ ಮುಗಿಸೋಕೆ ನಿಂತಿರೋದು ಕೂಡ ಅವರದ್ದೇ ಕುಟುಂಬದವರು ಅನ್ನೋದು ಇಲ್ಲಿ ಸತ್ಯ. ನೋಡೋಣ ಮುಂದೆ ಏನೆಲ್ಲ ಆಗತ್ತೆ ಅನ್ನೋ ಬೆಳವಣಿಗೆಗಳನ್ನು. ಇದು ಗೆಳೆಯರೆ, DMK ಪಕ್ಷವನ್ನು ಅವರದ್ದೇ ಕುಟುಂಬದವರು ಮುಳುಗಿಸೋಕೆ ಹೊರಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.